ಸರ್ ನಮಸ್ಕಾರ, ಅದು ಮಹಿಂದ್ರಾ ಬೊಲೆರೋ ಪಿಕಪ್ ಗಾಡಿ ವಾಟ್ಸಪ್ ಮಾಡಲ್ಲ, ಸೇಲ್ಗಿರೋದಾ?
ಹೌದು ಸರ್, ಸೇಲಿಗೆ.
ಸರ್, ಮಾಡಲ್ ಎಷ್ಟು ಗಾಡಿದು?
22 ಸರ್.
ಸರ್, ಎಷ್ಟನೇ ಓನರ್ ಗಾಡಿ?
First owner sir.
Sir, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
65,000 ಆಗಿದೆ ಸರ್.
ಸರ್, ಟೈರೆಲ್ಲ ಎಸ್ಪೆಂಟ್ ಇದಾವೆ?
ಸರ್, ಬ್ಯಾಕ್ 100% ಇದೆ, 5,000 ಅಷ್ಟೇ ರನ್ ಮಾಡಿದ್ದೀನಿ. ಫ್ರಂಟ್ ಎಲ್ಲ ಒಂದು 30% ಇದೆ.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಗುಡ್ ಕಂಡೀಷನ್ ಇದೆ ಸರ್ ಗಾಡಿ.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಸರ್, 4-4.5 ಲಕ್ಷ ಲೋನ್ ಇದೆ, ಅದು ಕ್ಲಿಯರ್ ಮಾಡಿಕೊಡ್ತೀನಿ ನಾನು.
ಕಂಟಿನ್ಯೂ ಕೊಡಲ್ಲ, ಕ್ಲಿಯರ್ ಮಾಡಿ ಕೊಡ್ತೀರಾ?
ಇಲ್ಲ, ಕ್ಲಿಯರ್ ಮಾಡೇ ಕೊಡ್ತೀನಿ.
ಸರ್, ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟು ಕ್ರಾಚು ಏನಾರು ಆಗಿದೆಯಾ?
ಇಲ್ಲ ಸರ್, ಆ ಥರ ಏನೋ ಬಾಡಿ ಸ್ವಲ್ಪ ಡೆಂಟ್ ಆಗಿದೆ ಅಷ್ಟೇ ರೈಟ್ ಸೈಡಲ್ಲಿ. ಅದೇ ಫೋಟೋದಲ್ಲಿ ಕಾಣಿಸುತ್ತೆ ನೋಡಿ ಸರ್, ಲೈಟಾಗಿ ಆಗಿದೆ.
ಸರ್, ಎಲ್ಲಿ ಗಾಡಿ ಲೊಕೇಶನು?
ಸರ್, ನಮ್ಮದು ಕಾರವಾರ ಡಿಸ್ಟಿಕ್ ಬರುತ್ತೆ, ಸಿರ್ಸಿ ನಿಯರ್ ನಮಗೆ.
ಸರ್, ನೀವು ಓನರ ಡೀಲರ್ ಸರ್ ಮಾತಾಡೋದು?
ನಾನು ಓನರ್ ಸರ್ ಮಾತಾಡೋದು.
ಸರ್, ಅದು ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಟ್ರಾನ್ಸ್ಫರ್ ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಸರ್, CC ಎತ್ತು ಕೊಡ್ತೀವಿ ನಾವು ಬೇಕಿದ್ರೆ.
ಅವ್ರು ಮಾಡಿಸ್ಕೋಬೇಕಾ?
ಅವ್ರು ಮಾಡಿಸ್ಕೋಬೇಕು ಸರ್ ಅವ್ರಿಗೆ. ಹಾಂ.
ಸರ್, ಗಾಡಿಯಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿರಾ?
ಏನಿಲ್ಲ ಸರ್, ಅದು ಸಿಸ್ಟಮ್ ಇದೆ ಒಳಗಡೆ. ಸಿಸ್ಟಮ್ ಕೊಡಲ್ಲ ಸರ್ ಅಷ್ಟೇ.
ಅದು ಬಿಚ್ಕೊಂತೀರಾ?
ಅದು ಬಿಚ್ಕೋತೀನಿ ಸರ್, ಸಿಸ್ಟಮ್ ಅಷ್ಟೇ, ಮತ್ತೇನು ತಗೊಳ್ಳಲ್ಲ.
ಏನು ಕೋಟ್ ಮಾಡ್ತೀರಾ ಗಾಡಿ ರೇಟು?
ಸರ್, ಅದು 7.5 ಹೇಳ್ತಾ ಇದ್ದೀನಿ ಇಲ್ಲಿ ಕಸ್ಟಮರ್ ಎದುರುಗಡೆ ಬಂದರೆ.
7,50,000 ಕೊಟ್ಟರೆ ಲೋನ್ ಕ್ಲೋಸ್ ಮಾಡ್ತೀರಾ?
ಹೌದು ಸರ್, ಹಾಂ.
ಸರ್, ಇನ್ನೂ ಕಡಿಮೆ ಅಂದರೆ ಎಲ್ಲಿ ಗಂಟೆ ಆಗ್ಬೋದು ಗಾಡಿ ರೇಟ್ ಫೈನಲ್?
ಸರ್, ಅದೇ ಅವ್ರು ಎದುರುಗಡೆ ಬಂದರೆ ಒಂದು 10,000 ಹೆಚ್ಚು ಕಡಿಮೆ sir.
Okay sir, video submit ಮಾಡ್ತೀವಿ. NBN Kannada YouTube channel ನೋಡ್ಕೊಂಡು ಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಸರಿ sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.